ಚಿತ್ರ ಸ್ವಸ್ತಿಕ್ ಹಾಡು ಮಿಂಚುಳ ಮಿಂಚದಿರು. ಮಿಂಚುಳ ಮಿಂಚದಿರು, ಮಿಂಚುತ್ತ ನಾ ಆರದಿರು, ನೀ ಬೆಳಕೆ ಕರಗೋ ಇದು ಕರ್ಪೂರದ ಗೊಂಬೆ. ಮಿಂಚುಳ ಮಿಂಚದಿರು, ಮಿಂಚುತ್ತ ನೀ ಆರದಿರು, ನೀ ಬೆಳಕೆ ಕರಗೋ ಇದು ಕರ್ಪೂರದ ಗೊಂಬೆ. ನಾ ಕರ್ಪೂರ ಗೊಂಬೆ ಥರ ಕರಗಿ ಹೋದರೆ ಪರವಾಗಿಲ್ಲ, ಯಾಕೆಂದರೆ ಕರ್ಪೂರ ದೇವರ ಮುಂದೆ ಆರತಿಯಾಗಿ ಹೇಗೆ ಕರಗುತ್ತಾ ಹೋಗುತ್ತೆ, ಹಾಗೆ ನಾನು ಕರಗಿ ನಿಮ್ಮ ಮುಂದೆ ಆರತಿ ಆಗ್ತೀನಿ. ಈ ರಾಜಿ ಗಾಳಿ ಜೋರಾಗಿ ಬೀಸಿದರೆ ಗಂಧದ ಗೊಂಬೆಯಾಗಿರೋ ನೀನು ಎಲ್ಲೇ ಸವಿದು ಹೋಗ್ತೀಯ ಅಂತ ಭಯ ಆಗ್ತಿದೆ. ಸಕ್ಕರೆ ಬೊಂಬೆ ಥರ ಇರೋ ನಿನ್ನ ಇರುವೆಗಳಂತ ಸುತ್ತಿ ಮುತ್ತಿ ತಿಂದು ಹಾಕುತ್ತೆ ತಿಂಗಳಾಗಿದೆ. ಬಿರುಗಾಳಿ ಸವಿದರು ಈ ಗಂಧದ ಬೊಂಬೆಯ, ಇರುವೆಗಳು ಮುತ್ತಿದರೆ ಈ ಸಕ್ಕರೆ ಗೊಂಬೆಯ, ಕಾಲಿಗೆ ಸಿಗಿದ್ರು ಕಲ್ಲೇ ಈ ಗಾಜಿನ ಗೊಂಬೆ. ಮಿಂಚುಳ ಮಿಂಚಿದ್ರು ನಾ ಕಲ್ಲಡವಿ ಬಿದ್ದು ಒಡೆದು ಹೋದರು, ನಾನಿರೋದು ನಿನ್ನ ಹೃದಯದೊಳಗೆ ಅಲ್ವಾ. ಅಲ್ಲಿ ಸಾವಿರ ಚೂರಾಗಿ ಒಂದೊಂದು ಚೂರ ಪ್ರೀತಿ ಪ್ರತಿಬಿಂಬ ಆಗಿ ನೀನು ಕಾಣಿಸ್ತೀನಿ ಇರ್ತೀನಿ. ನಿನ್ನ ಸ್ವರ್ಗ ಅನ್ನೋ ತವ್ರ ಮನೆ ಇಲ್ಲಿ ಇದು ಭೂಮಿ ಬಂದ ಅಂತ. ಆ ಮೋಡಗಳ ಕಣ್ಣೀರು ಹಾಕಿದರೆ ಮಣ್ಣಿನ ಗೊಂಬೆ ಹಾಕಿರೋ ನೀನು ಎಲ್ಲಿ ಕರೆಗೆ ಹೋಗ್ತೀಯ ಅಂತ ಭಯ ಆಗಿದೆ. ಆ ರವಿ ಮೇಲೆ ಬಂದರೂ ಸೌಂದರ್ಯ ನೋಡಿದ್ರು ಮಂಜಿನ ಗೊಂಬೆ ಆಗ್ತೀಯ ಅಂತ, ಮಾಯವಾಗಿ ಹೋಗ್ತೀಯ ಅಂತ ನನಗೆ ದಿಗಿಲಾಗಿದೆ. ಓ ಮೇಘಗಳ ಅಲಿದೀರಿ, ಇದು ಮಣ್ಣಿನ ಗೊಂಬೆಯು ರವಿಯ ಮೇಲೆ ತಿರುದು, ಇದು ಮಂಜಿನ ಗೊಂಬೆಯ ಕಡಗಳ ಭಯ ಭಯ. ಓ ದಂತದ ಗೊಂಬೆ ಮಿಂಚುಳ ಮಿಂಚಿದರು ಮಿಂಚುತ್ತ ನೀ ಆರದಿರು, ನೀ ಬೆಳಕೆ ಕರಗು ಇದು ಕರ್ಪೂರದ ಗೊಂಬೆ. ಜಿ ಜಿ ಕ್ಯಾಜಿ ಸಾಂಗ್. ಓಹೋ ಜಿ ಜಿ ಕ್ಯಾಜಿ ಕಣ್ಣ ನೋಟ ಸೂಜಿ ಸೈಕಾಲಜಿ ಪ್ರೇಮಾಲಜಿ, ಜಿ ಜಿ ಕಿ ಕಣ್ಣ ನೋಟ ಸೂಜಿ ಸೈಕಾಲಜಿ ಪ್ರೇಮಾಲಜಿ, ಬ್ಯಾಜಿ ಬ್ಯಾಡ ರಾಜಿ ರಾಜಿಯಾಗ ಜಾಜಿ, ಬೆಳ್ಳಿದೇವು ನಂಗೆ ಗಂಗೆ ಕೇಶವು ಜೊಲು ಜೊಲು ನೀರಿನ ಇವಳ ಭಾಷೆಯು, ಬೆಳ್ಳಿದೇವು ಗಂಗೆ ಕೇಶವು ಜೊಲು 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 ನೀರಿನ ಇವಳ ಭಾಷೆ, ಚಲಿ ಚಲಿ ಬ್ಯಾನ್ ಬಾಧೆ ನೀಡಿ ಅಪ್ಪೋ ಆಸೆಯು, ಓ ಅದರದವರಿಗೆ ಸೇಪು ಹೂವಾಗಿದೆ, ನಿನ್ನ ಬೂಟಿ ನೋಡಿ ಮೈ ಇಟ್ಟಾಗಿದೆ, ನಿನ್ನ ಐಟು ನೋಡಿ ಬೆಟ್ಟ ಚಿತ್ತಿದೆ. ಬಾಜಿ ಬೇಡ ಜಿಜಿ ರಾಜಿ ಆಗೋ ಜಾಜಿ ಸೈಕಾಲಜಿ ಪ್ರೇಮಾಲಜಿ. ಶಿವನಿಗೆ ಗೌರಿ ಬಂದಳು, ಬಂಗಾರ ಬಿದ್ದಿಗೆ ಹೊತ್ತು ತಂದಳು, ಸಿಂಗಾರದ ಮೈಸೂರು ಬೆಳಕಿ ನಿಂತಳು, ಈ ನಿನ್ನ ಲುಕ್ಕಿಗೆ ಶಿವ ಶಿವ ಶಿವ. ಗಂಗೆ ಗೌರಿಗೆ ಬೋರಾಗಿದೆ ಬಿಡೋಣ, ತಲಾ ತಲೆ ಅಂದ್ರೆ ಡೈವರ್ಸ್ ಕೊಟ್ಟೇ ಬಿಡೋಣ. ಜಿ ಜಿ ಬ್ಯಾಡ ಜಿ ರಾಜಿ ಜಾಜಿ ಸೈಕಾಲಜಿ ಪ್ರೇಮಾಲಜಿ.
ಎದ್ದೇಳು ಹುಡುಗ, ಎದ್ದೇಳು ಹುಡುಗ, ಉದ್ದಕ್ಕೆ ನೀನಾಗು, ಬುದ್ಧಿ ಕಾಳಗ ನೀ ಗೆಲ್ಲಬೇಕು ಬೇಕೀಗ. ಯುದ್ಧ ಮಾಡುವಾಗ ಬುದ್ಧನಾಗಬೇಡ, ಜಯವಿದೆ ಜಾಣ್ಮೆಗೆ ಬಲವಿದೆ ತಾಳ್ಮೆಗೆ, ಸಾವಿಗೆ ಅಂಜಬೇಡ, ಎದೆಗೊಲಿಗೆ ನಂಜಬೇಡ, ನಾಯಕಾಗಿ ಪಂಜನತೆ ಬಾ. ಎದ್ದೇಳು ಹುಡುಗ, ಉದ್ದಕ್ಕೆ ನೀನೀಗ, ಬುದ್ಧಿಯ ಕಾಳಗ ನೀ ಗೆಲ್ಲಬೇಕೀಗ. ಲೋಕವೇ ಹೀಗಿದೆ, ಬಾಹುಕ್ಕೆ ನೀನಾಗಿದೆ, ಯುದ್ಧ ಮಾಡೋ ಕಾಲವೆಲ್ಲ ಯುದ್ಧ ನುಗ್ಗಿ ಸಾಧಿಸಲ್ಲ, ಹಾಗೆ ಹೋಗಲಿ ಪ್ರಳಯ. ಎದ್ದೇಳು ಹುಡುಗ, ಎದ್ದಕ್ಕೆ ನೀನೆಗು, ಬುದ್ಧಿಯ ಕಾಳಗ ನೀ ಗೆಲ್ಲಬೇಕು. ಮುಡುಪಾಗಿಡು ನಾಡಿಗೆ ಪಾಲಿಗೆ, ಬರಬೇಕು ನೀ ದೇಶದ ಕಾತರ ಸಾಲಿಗೆ. ಮಣ್ಣಿನ ಋಣವಿದೆ ತೀರಿಸಲು ಬಂದಿದೆ, ದೇಶಕ್ಕೆ ಜೀವಂತ ಸಣ್ಣ ಪುಣ್ಯ ನಿನ್ನ ಸುತ್ತ ಇರೋ ತನಕ ಎಲ್ಲೋ ನಿನ್ನದೇ. ಎದ್ದೇಳು ಹುಡುಗ, ಎದ್ದಕ್ಕೆ ನಿನ್ನೆ ಆಗು, ಬುದ್ಧಿಯ ಕಾಳಗ ನೀ ಗೆಲ್ಲಬೇಕು. ಸಾವಿಗೆ ಅಂಜಬೇಡ, ಎದೆಗೆ ನುಂಜಬೇಡ, ನಾಯಕಾಗಿ ಪಂಚನತೆ ಬಾ. Thank.